ವಿದ್ಯಾಚೌಡೇಶ್ವರಿ ಅಮ್ಮನ ಸನ್ನಿಧಾನದಲ್ಲಿ ಎಷ್ಟೋ ಲೈಫ್ಗಳು ಚೇಂಜ್ ಆಗಿದೆ. ಇಲ್ಲಿ ಅವರ ಕಷ್ಟಗಳು ಏನೇ ಇರಲಿ ಪರಿಹಾರ ಆಗುತ್ತೆ ಗೈಸ್. ಈ ವಿಡಿಯೋನ ಮಿಸ್ ಮಾಡಬೇಡಿ, ಕೊನೆ ತನಕ ನೋಡಿ, ಭಾಳ ಅದ್ಭುತವಾಗಿದೆ. ನಿಮ್ಮ ಲೈಫ್ ಅಂತೂ ಚೇಂಜ್ ಆಗೋದು ಗ್ಯಾರಂಟಿ ಈ ವಿಡಿಯೋ ನೋಡೋದ ಮೇಲೆ ಗೈಸ್. ಯಾಕಂದರೆ ಎಂಥ ಭಕ್ತಾದಿಗಳು ಬಂದು ಅವ್ರವ್ರ ಕಷ್ಟ ಹೇಳ್ಕೊಂಡಿದ್ದಾರೆ. ಇಲ್ಲಿ ಕಳಶದಲ್ಲಿ ಬರವಣಿಗೆ ಮೂಲಕ ನಿಮ್ಮ ಕಷ್ಟಗಳು ಕೂಡ ಅಮ್ಮನವರು ಹೇಳ್ತಾರೆ, ಅವರ ನಿಮ್ಮ ಕಷ್ಟಗಳಿಗೆ ಪರಿಹಾರ ಕೂಡ ಕೊಡ್ತಾಳೆ ಗೈಸ್. ಎಲ್ಲವನ್ನೂ ನಾನು ನೋಡಿಸ್ತಾ ಹೋಗ್ತೀನಿ, ವಿಡಿಯೋ ಮಾತ್ರ ದಯವಿಟ್ಟು ಮಿಸ್ ಮಾಡಬೇಡಿ. ಇವಾಗ ಮಂಗಳಾರತಿ ತಗೊಳ್ಳಿ. ಬಸಪ್ಪನವರ ಚಮತ್ಕಾರ ಸಹ ಇಲ್ಲಿದೆ.
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu Talks ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನಿವತ್ತು ಬಹಳ ಅದ್ಭುತವಾದಂತಹ ಒಂದು ಸನ್ನಿಧಾನಕ್ಕೆ ಬಂದಿದ್ದೀನಿ. ಆ ಸನ್ನಿಧಾನ ವಿದ್ಯಾ ಚೌಡೇಶ್ವರಿ ಸನ್ನಿಧಾನ ಅಂತ ಹೇಳ್ತಾರೆ ಗೈಸ್. ಇಲ್ಲಿ ರಾಜಕೀಯ ಆಗಲಿ, ಫಿಲಮ್ ನಟರಾಗಲಿ ಎಲ್ಲರೂ ಸಹ ಇಲ್ಲಿ ಬಂದು ಅಮ್ಮನ ಕೃಪೆಗೆ ಪಾತ್ರರಾಗ್ತಾರೆ. ಇಲ್ಲಿ ಆ ಥರ ಒಂದು ಚಮತ್ಕಾರ ಇದೆ. ಬನ್ನಿ, ನಾವು ಇವಾಗ ಎಲ್ಲ ಅಮ್ಮನವರ ದರ್ಶನ ಮಾಡೋಣ. ಅಲ್ಲಿ ಬಂದಿರೋ ಭಕ್ತಾದಿಗಳಿಗೆ ಕೇಳಿ ನಾವು ತಿಳ್ಕೊಳ್ಳೋಣ ಏನು ಇಲ್ಲಿ ಅಮ್ಮನವರ ವಿಶೇಷತೆಗಳು. ಸ್ವಾಮಿಗಳ ಹತ್ರ ಸಹ ನಾವು ಕೇಳೋಣ. ಯಾಕಂದರೆ ಆ ಅಮ್ಮನು ಒಂದು ಸರಿ ನಿಮ್ಮ ಮೇಲೆ ಕೃಪೆ ಮಾಡಿದ್ರೆ ಮನೆಯಲ್ಲಿ ಲಕ್ಷ್ಮಿ ಸಹ ಬರುತ್ತೆ. ಏನೇ ಒಂದು ಸಮಸ್ಯೆ ಇರಲಿ ನಿಮ್ಮ ಜೀವನದಲ್ಲಿ, ಆ ಸಮಸ್ಯೆಗೆ ಪರಿಹಾರ ಅಂತೂ ವಿದ್ಯಾಚೌಡೇಶ್ವರಿ ಅಮ್ಮನವರು ನೀಡೇ ನೀಡ್ತಾಳೆ ಅನ್ನೋ ಒಂದು ಇಲ್ಲಿ ಬಂದ ಭಕ್ತ ಜನಗಳೆಲ್ಲ ಹೇಳ್ತಾರೆ ಗೈಸ್. ಬನ್ನಿ, ಈಗ ನಾವೆಲ್ಲ ಒಳಗಡೆ ಹೋಗೋಣ.
ಅಮ್ಮನವರ ಸನ್ನಿಧಾನದಲ್ಲಿ ಒಳಗಡೆ ಬಂದ ತಕ್ಷಣ ನಾಗದೇವತೆಗಳ ದರ್ಶನ ಆಗುತ್ತೆ ನಿಮಗೆ. ದರ್ಶನ ಮಾಡಿಕೊಂಡು ಅಮ್ಮನವರ ಸನ್ನಿಧಾನ ಮೇಲ್ಗಡೆ ಇದೆ, ಅದನ್ನು ಸಹ ನಾನು ನೋಡಿಸ್ತೀನಿ. ಅಮ್ಮನ ಚಮತ್ಕಾರಗಳು ಇಲ್ಲಿ ಹೇಳಂಗೆ ಸಾಧ್ಯವಿಲ್ಲ ಗೈಸ್, ಅಷ್ಟೊಂದು ಚಮತ್ಕಾರಗಳಾಗಿದೆ. ಇನ್ನೊಂದು ವಿಶೇಷವಾದ ಮಾತು ಏನಂದರೆ, ಇಲ್ಲಿ ಕಳಶದಿಂದ ಬರವಣಿಗೆ ಮೂಲಕ ನಿಮ್ಮ ಕಷ್ಟಗಳು ಪರಿಹಾರ ಆಗ್ತದೆ. ನೀವು ಏನು ಹೇಳಂಥ ಅವಶ್ಯಕತೆನೇ ಇಲ್ಲ ಗೈಸ್. ನೀವು ಹೋಗಿ ಅಲ್ಲಿ ನಿಂತ್ಕೊಂಡು ಸ್ವಾಮಿಗಳಿಗೆ ಹೇಳಿದ್ರೆ ಹೆಸರು ಸಾಕು, ನಿಮ್ಮ ಕಷ್ಟಗಳೇನಿದೆ ನೀವು ಇದಕ್ಕೆ ಬಂದಿದ್ದೀರಾ ಅಂತ ಹೇಳ್ತಾರೆ. ಅಷ್ಟೊಂದು ಪವರ್ಫುಲ್ ಆದ ಸನ್ನಿಧಾನ ಗೈಸ್. ಲಕ್ಷಾಂತರ ಜನ ಬರ್ತಾರೆ ಪ್ರತಿನಿತ್ಯ ಇಲ್ಲಿ ಪೂಜೆ ನಡೆಯುತ್ತೆ. ಅಮಾವಾಸ್ಯೆ ಹುಣ್ಣಿಮೆಗಂತೂ ಕಾಲಿಕ್ಕಕ್ಕೆ ಜಾಗ ಇರಲ್ಲ ಗೈಸ್. ಅಷ್ಟೊಂದು ಅದ್ಭುತವಾದ ದೇವಸ್ಥಾನ ವಿದ್ಯಾಚೌಡೇಶ್ವರಿ ಅಮ್ಮನವ್ರದ್ದು. ಇಲ್ಲಿ ಶ್ರೀಯಂತ್ರ ಇದೆ, ಅದಕ್ಕಾಗಿ ಇನ್ನೂ ಪವರ್ಫುಲ್ ಆಗೋಗ್ತಾರೆ ಅಮ್ಮನು. ನಿಮ್ಮ ಕಷ್ಟಗಳು ಏನೇ ಇರಲಿ ಆ ಅಮ್ಮನ ಹತ್ರ ಹೇಳಿದ್ರೆ ಸಾಕು, ನಿಮ್ಮ ಕಷ್ಟಗಳು ಪರಿಹಾರ ಅಂತೂ ಖಚಿತ ಗೈಸ್. ಇನ್ನು ಮುಂದಕ್ಕೆ ಏನೇನಿದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ ನಿಮಗೆ. ಈ ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ ಗೈಸ್ ದಯವಿಟ್ಟು. ಯಾಕಂದರೆ ಭಾಳ ಅದ್ಭುತವಾದ ದೇವಸ್ಥಾನದಲ್ಲಿ ಅದ್ಭುತವಾದ ಚಿತ್ರೀಕರಣ ಮಾಡಿದ್ದೀನಿ. ನಿಮಗೆ ನೋಡಿಸ್ಬೇಕು, ಅಮ್ಮನವರ ದರ್ಶನ ಮಾಡಿಸ್ಬೇಕು. ಅಮ್ಮನವರ ದರ್ಶನ ಮಾಡ್ಕೊಳ್ಳಿ. ನಿಮ್ಮ ಸಂಕಟ, ನಿಮ್ಮ ಕಷ್ಟಗಳು ಏನೇ ಇರಲಿ ಅಮ್ಮನ ಹತ್ರ ಹೇಳ್ಕೊಳ್ಳಿ. ಖಚಿತವಾಗಿ ಪರಿಹಾರ ಅಂತೂ ಕೊಡೇ ಕೊಡ್ತಾಳೆ ಅಮ್ಮನು. ನಂಬಿಕೆ ಹೊಂದಿದ್ರೆ ನಾವು ಈ ಜಗತ್ತನ್ನು ಗೆಲ್ಬೋದು.
ಶ್ರೀ ವಿದ್ಯಾ ಅನುಸಾರವಾಗಿ ಪೂಜೆ ಮಾಡಲಾಗತ್ತೆ. ಇಲ್ಲಿ ನೀವು ನೋಡ್ಬೋದು, ಪಚ್ಚೆ ಹಣಕಟ್ಟು ಡೈಮಂಡ್ ವಜ್ರ ಮತ್ತು ರೋಸ್ ಕಟ್ ಡೈಮಂಡನ್ನು ಅಳವಡಿಸಿ ಶ್ರೀಯಂತ್ರವನ್ನು ಪ್ರತಿಷ್ಠಾಪನೆಯನ್ನು ಮಾಡಲಾಗಿದೆ. ಇದನ್ನು ದೇವರಿಗೆ ಹಾರವಾಗಿ ಧರಿಸ್ತೇವೆ. ಇದು ಬಹಳ ವೈಶಿಷ್ಟ್ಯತೆ, ವಿಶೇಷವಾದಂಥ ಸಾನ್ನಿಧ್ಯ ಇರುವಂಥ ಮೂರ್ತಿ. ಇದಕ್ಕೆ ಯಂತ್ರಗಳನ್ನು ಬರೆದಿದ್ದೀವಿ. ಇದನ್ನು ದೇವಿಗೆ ಧರಿಸಿದಾಗ ಭಕ್ತರಿಗೆ ದಿವ್ಯಾನುಗ್ರಹ, ಶಾಪಗಳಿದ್ದರೆ ವಿಮೋಚನೆ. ಈ ಶ್ರೀಯಂತ್ರ ಎಲ್ಲಿರುತ್ತೋ ಅಲ್ಲಿ ಯಂತ್ರ ಕಟ್ಟೋಗಿಲ್ಲ, ತಡೆ ಹೊಡೆಯೋಗಿಲ್ಲ. ಮತ್ತೆ ದಶಮಹಾವಿದ್ಯೆಯನ್ನು ನಾವು ಆರಾಧನೆ ಮಾಡುವಂಥ ಕ್ಷೇತ್ರದಲ್ಲಿ ವಾಮಾಚಾರಗಳಿಗೆ ವಾಮಾಚಾರಗಳನ್ನು ಮಾಡುವಂಥ ಯಾವ ಕೆಲಸವನ್ನು ಶ್ರೀಮಠದಲ್ಲಿ ಮಾಡೋಗಿಲ್ಲ. ಇದನ್ನು ನೀವು ನೋಡಿದಿರಿ. ಈ ಕ್ಷೇತ್ರ ನಾಗನ ರಕ್ಷಣೆಯಿಂದ ಕೂಡಿದೆ. ಅದಕ್ಕೆ ದೇವಿಗೆ ಆಭರಣವಾಗಿ 7 ಎಡೆಯನ್ನು ಇರುವಂಥ ನಾಗವನ್ನು, ಇದನ್ನು ಅಷ್ಟೇ ವಜ್ರಖಚಿತವಾಗಿ ಪಚ್ಚೆ ಮತ್ತೆ ರೋಸ್ ಕಟ್ ಅಂತ ಹೇಳ್ತೀವಿ ನಾವು ಇದನ್ನ. ಗುಲಾಬಿ ಬಣ್ಣದಲ್ಲಿರುವಂಥ ಹರಳನ್ನ ನಾಗನಿಗೆ ಹಾಕಿ ಮಧ್ಯೆ ಗಂಡು ಬೈರುಂಡ ಇದೆ, ನೀವು ನೋಡ್ಬೋದು. ಅದು ಬಹಳ ವಿಶೇಷವಾಗಿ ಇಲ್ಲಿ ನವರತ್ನಗಳಿದೆ. ಇದು ನಾಗ ರಕ್ಷಣೆ ಇರುವಂಥ ಕ್ಷೇತ್ರ. ಹಂಗಾಗಿ ದೇವರಿಗೆ ನಾಗಾಭರಣವನ್ನ ಬಂಗಾರದಲ್ಲಿ ಮಾಡಿಸಿ ಹಾಕಲಾಗುತ್ತೆ. ಮತ್ತೆ.
ನಮಸ್ಕಾರ, ಎಲ್ಲಿಂದ ಬಂದಿದ್ದೀರಾ?
ನಮಸ್ಕಾರ ಸರ್, ನಾವು ಬೆಂಗಳೂರಿಂದ ಬಂದಿರೋದು.
ಹೌದಾ?
ಆ್ಯಕ್ಚುಲಿ ನಾವು ಇಲ್ಲಿಗೆ ಬಂದು 4 ಮಂತ್ಸ್ ಆಯಿತು.
ಹ್ಞೂ ಹ್ಞೂ
ಸಿಕ್ಕಾಪಟ್ಟೆ ಪಾಸಿಟಿವ್ ವೈಬ್ಸ್ ಇದೆ.
ಹ್ಞೂ ಹ್ಞೂ
ಗುರುಗಳಂತೂ ತುಂಬ ಚೆನ್ನಾಗೇ ಮಾತಾಡ್ತಾರೆ.
ಹ್ಞೂ ಹ್ಞೂ
ಹೆಣ್ಮಕ್ಳನ್ನ ತಾಯಿ ಥರ ನೋಡ್ತಾರೆ.
ಹ್ಞೂ ಹ್ಞೂ
ಮತ್ತು ಇಲ್ಲಿಗೆ ಬಂದ ಮೇಲೆ ನಮ್ಮಮ್ಮಂಗೆ ಸ್ಕಿನ್ ಅಲರ್ಜಿ ಆಗಿತ್ತು. ಅದು ಒಂದ್ಸಲಿ ಅರ್ಶಿನದ ನೀರು ಹಾಕಿಸ್ಕೊಂಡ್ಮೇಲೆ ಫುಲ್ಲು ಕ್ಯೂರ್ ಆಯಿತು.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಸೊ ಅದಕ್ಕೆ ನಮಗೆ ನಂಬಿಕೆ ಬಂದು ಯಾವಾಗಲೂ ಇಲ್ಲಿ ಬರಲೇಬೇಕು ಅಂತಲೇ ಡಿಸೈಡ್ ಮಾಡಿಬಿಟ್ಟಿದ್ದೀನಿ.
ಹ್ಞೂ
ಫುಲ್ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ ದೇವರಿಗೆ.
ಓಕೆ. ಹೌದಾ? ಅಷ್ಟೊಂದು ಪವಾಡ ನಮ್ಮನವ್ರದ್ದು?
ಅಷ್ಟೊಂದು ಮಿರಾಕಲ್ಸ್ ಇದೆ ಸರ್.
ಹ್ಞೂ
ನಾವು ಲಾಸ್ಟ್ ಟೈಮ್ ಅಮಾವಾಸ್ಯೆಗೆ ಬಂದಾಗ ಒಂದು ಹುಡುಗ ಆಕ್ಸಿಡೆಂಟ್ ಆಗಿತ್ತು. ಆ ಹುಡುಗಂಗೆ ಎಷ್ಟೋ ಒಂದು 4 ಇಯರ್ಸ್ ಬ್ಯಾಕು.
ಹ್ಞೂ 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 ಹ್ಞೂ
ಈಗ ಅರ್ಶಿನದ ನೀರು ಹಾಕೊಂಡ್ಮೇಲೆ ಅವರು ರಿಕವರ್ ಆದ್ರಂತೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೇ ನಮಗೂ ಇವಾಗ ತುಂಬ ಪಾಸಿಟಿವ್ ವೈಬ್ಸ್ ಬಂದಿದೆ. ಸೊ ಗುರುಗಳು ಹೇಳಿದ್ದಾರೆ ನಮಗೂ ಆಗುತ್ತೆ ಅಂತ.
ಹೌದಾ? ಹ್ಞೂ ಹ್ಞೂ ಓಕೆ.
ಈಗ ಯೂಟ್ಯೂಬಲ್ಲೆಲ್ಲ ನಾವು ಸರ್ಚ್ ಮಾಡ್ತೀವಿ, ನೋಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕಿಂತ ಮನಸ್ಸಲ್ಲಿ ನಂಬಿಕೆ ಮುಖ್ಯ. ಸೊ ಅದಕ್ಕೆ ನಾನು ಇಲ್ಲಿಗೆ ಬರೋಣ ಅಂತ ಡಿಸೈಡ್ ಮಾಡಿದ್ದೀನಿ.
ಹೌದು ಹೌದು ಹೌದು, ಜಾಸ್ತಿ ಇಂಪಾರ್ಟೆಂಟು. ಹ್ಞೂ ಹ್ಞೂ ಹೌದಾ?
ಐದು ಐದು ಬಂದವಳೆ.
5 ಟೈಮ್ಸ್ ಆಯಿತು.
ಹಾಂ ಹಾಂ. ಹ್ಞೂ.
ಇನ್ಮೇಲೆ ಬರಬೇಕು ಅಂತ.
ನಿಮ್ಗೇನು ಅನ್ನಿಸುತ್ತೆ, ನಿಮ್ಮ ಕಷ್ಟಗಳು ಪರಿಹಾರ ಆಗುತ್ತಾ?
Definite 101% sir.
ಆಗುತ್ತೆ. ಬರೋ ಜನಗಳಿಗೆ ಏನು ಹೇಳ್ತೀರಾ ನೀವು?
ಬರಬೇಕು,
ಒಳ್ಳೇದು ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಬರಬೇಕು. ಬಂದು ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಬಂದು ನೋಡಬೇಕು ಅವರು.
ಹ್ಞೂ ಹ್ಞೂ. ಓಕೆ, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾ ಇದ್ದೀರಾ.
ಸರಿ ಹೋಗುತ್ತೆ ಸರ್, 100% ಸರಿ ಹೋಗುತ್ತೆ.
ಹ್ಞೂ. ಓಕೆ ಅಮ್ಮ, thank you, ಧನ್ಯವಾದಗಳು
100ಕ್ಕೆ 100 ಸರಿ
Thank you, thank you,
ನಿಮಗೆ.
ಆಯ್ತದೆ ಅಂತಾರೆ.
ದೇವ್ರು ಒಳ್ಳೇದು ಮಾಡಲಿ.
thank you sir, thank you sir.
ಇದು ಶನೇಶ್ವರ ಇರೋ ಜಾಗ ಇರೋದ್ರಿಂದ ಇಲ್ಲಿ ನವರತ್ನಗಳ ಮಾಲೆಯು ಸುಧಾ ದೇವಿಗೆ ಕರಳಲ್ಲಿ ಹಾಕ್ತೀವಿ. ಯಾರಿಗೂ ನವಗ್ರಹ ದೋಷಗಳು ಮತ್ತೆ ಸರ್ವ ಯಂತ್ರ ಮಂತ್ರ ವಿಷ ಸ್ಥಾಪನಾದಿ ಅಭಿಚಾರ ಕರ್ಮ ಪಾತ ಋಣ ಯಕ್ಷರಿಂದ ಕಿನ್ನ ಈ ಯಾವುದಾದ್ರೂ ಒಂದು ದೋಷಗಳಿದ್ರೂ ಈ ದರ್ಶನ ಭಾಗ್ಯದಿಂದಲೇ ಭಕ್ತರಿಗೆ ಅನುಗ್ರಹ ಆಗುವಂಥದ್ದು. ನಂತರ ನಮ್ಮ ರಾಜಲಾಂಛನ ನೀವು ನೋಡಿದಿರಿ, ನಮ್ಮ ಕ್ಷೇತ್ರದಲ್ಲಿ ಎಲ್ಲ ಕಡೆ ಗಂಡ ಭೈರುಂಡ ಇದು.
ಶ್ರೀ ಜಗನ್ಮಾತೆ ಲೋಕ ಕಲ್ಯಾಣಿ ಶ್ರೀ ವಿದ್ಯಾಚೌಡೇಶ್ವರಿ ಅಮ್ಮನವರ ಸನ್ನಿಧಾನದಲ್ಲಿ ಭಕ್ತರು ಇಲ್ಲಿ ಕಾಯ್ತಾ ಇದ್ದಾರೆ. ಯಾಕಪ್ಪ ಕಾಯ್ತಾ ಇದ್ದಾರೆ ಅಂದರೆ, ಇಲ್ಲಿ ಕಳಶದ ರೂಪದಲ್ಲಿ ಬರವಣಿಗೆ ಎಲ್ಲಿ ನಿಮ್ಮ ಕಷ್ಟಗಳು ಪರಿಹಾರ ಮಾಡುವಂತಹ ಒಂದು ಸನ್ನಿಧಾನ. ಅಮ್ಮನವರ ಚಮತ್ಕಾರ ಹೇಳಲಿಕ್ಕೆ ಸಾಧ್ಯವಿಲ್ಲ ಗೈಸ್, ಅಷ್ಟೊಂದು ಪವರ್ಫುಲ್ ಸನ್ನಿಧಾನ. ಇಲ್ಲಿ ರಾಜಕಾರಣಿಗಳು, ನಟರು, ನಮ್ಮ ಅಂದರೆ ಫಿಲಮ್ ನಟರು ಇರ್ತಾರಲ್ಲ ಗೈಸ್, ಅವರೆಲ್ಲ ಬಂದು ಸಹ ಇಲ್ಲಿ ಅಮ್ಮನವ್ರ ಹತ್ರ ವಾಗ್ದಾನ ಅಂದರೆ ಬರವಣಿಗೆ ಮೂಲಕ ಅವರ ಕಷ್ಟಗಳು ಏನೇ ಇರಲಿ ಇಲ್ಲಿ ಪರಿಹಾರ ಆಗುತ್ತೆ ಗೈಸ್. ಇಲ್ಲಿ ಯಾರೇ ಬರಲಿ ಅಮ್ಮನವರು ಏನು ಕೇಳಲ್ಲ, ನೀವು ಎಲ್ಲಿಂದ ಬಂದಿದ್ದೀರಾ, ಯಾಕೆ, ಎಲ್ಲ ಸಹ ಅಮ್ಮನವರೇ ಹೇಳ್ತಾರೆ ಗೈಸ್. ನಿಮ್ಮ ಕಷ್ಟಗಳಿದ್ದರೆ ತಾನಾಗೆ ನೀವು ಇದಕ್ಕಾಗಿ ಬಂದಿದ್ದೀರಾ ನನ್ನ ಸನ್ನಿಧಾನಕ್ಕೆ, ನೀವು ಇದಕ್ಕಾಗಿ ಬಂದಿದ್ದರೆ ಈ ಕಷ್ಟ ಇದೆ, ಇಷ್ಟೇ ತಿಂಗಳಲ್ಲಿ ನಾನು ನಿಮ್ಮ ಕಷ್ಟಗಳ ಪರಿಹಾರ ಮಾಡ್ತೀನಿ ಅನ್ನೋ ಅದ್ಭುತವಾದಂತಹ ಒಂದು ಸನ್ನಿಧಾನ ಶ್ರೀ ವಿದ್ಯಾಚೌಡೇಶ್ವರಿ ಅಮ್ಮನವರು ಭಾಳ ಪವರ್ಫುಲ್ಲು ಗೈಸ್. ಗೈಸ್, ನಿಮ್ಮ ಕಷ್ಟಗಳು ಏನೇ ಇರಲಿ, ಅಂದರೆ ಒಂದು ವಿದ್ಯೆ ಅಭ್ಯಾಸ ಇರ್ಬೋದು, ಮನೆಯಲ್ಲಿ ಕಷ್ಟ ಇರ್ಬೋದು, ನೀವು ಕಾರ್ ತಗೋಬೇಕಾ, ಮನೆ ಕಟ್ಟಬೇಕಾ, ಮಕ್ಕಳಾಗ್ಲಿಲ್ವಾ, ಪ್ರತಿಯೊಂದು ಸಮಸ್ಯೆಗೆ ವಿದ್ಯಾಚೌಡೇಶ್ವರಿ ಅಮ್ಮನವರ ಆಶೀರ್ವಾದದಿಂದ ನೀವು ನೋಡ್ಬೋದು. ಬೆಳಿಗ್ಗೆ ಬಂದಿದ್ದಾರೆ ಇವರೆಲ್ಲ, ಪಾಪ ಕೂತ್ಕೊಂಡಿದ್ದಾರೆ. ಅವರು ಕಳಶ ರೂಪದಲ್ಲಿ ಪ್ರಶ್ನೆಗಳು ಕೇಳಕ್ಕೆ ಕೂತ್ಕೊಂಡಿದ್ದಾರೆ. ಆದರೆ ಆ ತಾಯಿಗೆ ಎಲ್ಲ ಗೊತ್ತು ಗೈಸ್, ಯಾರು ಇಲ್ಲಿ ಏನು ಕಷ್ಟದಲ್ಲಿದ್ದಾರೆ ಅಂದರೆ ಆ ಅಮ್ಮನ ನಂಬಿದವರೇ ಕೈ ಬಿಡಲ್ಲ ಗೈಸ್. ನೀವು ಸಹ ಬಂದು ಒಂದು ಸಾರಿ ನೋಡ್ಬೋದು, ನಿಮ್ದೇನಾದರೂ ಕಷ್ಟ ನಿಜವಾಗ್ಲೂ ಇದ್ದರೆ ಪರಿಹರಿಸ್ಕೊಂಡು ಹೋಗ್ಬೋದು ಗೈಸ್.
ನಾನು ಆಲ್ಮೋಸ್ಟ್ ಈ ಟೆಂಪಲ್ಗೆ 3 ಟೈಮ್ಸ್ ಬಂದಿದ್ದೇವೆ. ಅಂದರೆ ಇದು ಥರ್ಡ್ ಟೈಮು. ಫಸ್ಟ್ ಟೈಮ್ ನಮ್ಮ ಅಜ್ಜಿ ಬಂದಿದ್ರು. ಸೊ ಅವ್ರು ಹೇಳಿದ್ರು ಟೆಂಪಲ್ ಅಂದರೆ ದೇವಸ್ಥಾನ ಈ ಥರ ಇದೆ, ತಾಯಿದು ಶಕ್ತಿ ಈ ಥರ ಇದೆ, ನೀವೇನೇ ಅಂದ್ಕೊಂಡ್ರು ಅದಾಗುತ್ತೆ ಅಂತ. ಸೊ ನಾನು ಫಸ್ಟು ಸೆಕೆಂಡ್, ನಾನು ಇವಾಗ first year engineering, second PUC ನಂದು ಒಳ್ಳೆ ಮಾರ್ಕ್ಸ್ ಬರಬೇಕು ಅಂತ ನಾನು ಅನ್ಸ್ಕೊಂಡು ಇಲ್ಲಿಗೆ ಬಂದಿದ್ದೆ. ಸೊ ನನ್ಗೆ ಅದೇ ಥರ ಒಳ್ಳೆ ಮಾರ್ಕ್ಸು ಬಂದಿದೆ. ಸೊ ಇಲ್ಲಿ ತುಂಬ ಶಕ್ತಿ ಇದೆ, ತುಂಬ ಟ್ರೂತ್ ಇದೆ, ಅಂದರೆ ತುಂಬ ಸತ್ಯ ಇದೆ. ಮತ್ತು ಈ ದೇವಸ್ಥಾನಕ್ಕೆ ಬಂದಾಗ ಅಥವಾ ಈ ತಾಯಿ ನೋಡಿದಾಗ ಏನೋ ಒಂಥರ ಪಾಸಿಟಿವಿಟಿ ಬರುತ್ತೆ. ನನ್ನ ಲೈಫಲ್ಲಿ ಮುಂದೆ ಏನೋ ಮಾಡ್ಬೋದು. ಇವಾಗ ಯಾರೇ ಕುಗ್ಗಿ ಅಥವಾ ನನ್ನ ಲೈಫ್ ಇಷ್ಟೇ ಅಂತ ಬಂದವ್ರಿಗೆಲ್ಲ ಈ ತಾಯಿ ಒಂದೊಳ್ಳೆ ಆನ್ಸರ್ ಮಾಡ್ತಾಳೆ. ಆ್ಯಂಡ್ ಮೋರ್ ಓವರ್ ಈ ದೇವಸ್ಥಾನಕ್ಕೆ ಬಂದವ್ರು ಯಾರೂ ಏನೋ ಅವ್ರ ಕೆಲಸ ಆಗ್ದೇ ವಾಪಸ್ ಹೋಗೇ ಇಲ್ಲ.
ಬರವಣಿಗೆಯಲ್ಲಿ ಹೇಳ್ತಾರಲ್ಲ, ಅದು ನೋಡಿದ್ರಾ ನೀವು?
ಹಾಂ, ಅದು ನೋಡಿದ್ದೀನಿ.
ಏನು ಹೇಳಿದ್ರು?
ಬರವಣಿಗೆಯಲ್ಲಿ ಫಸ್ಟು ನಮ್ಮ ಪಪ್ಪ ಮತ್ತು ನಾನು ನಮ್ಮ ಮಮ್ಮಿ ಹೋಗಿದ್ವಿ.
ಓಕೆ.
ಒಳಗಡೆ ನಮ್ಮ ಪಪ್ಪ ಏನು ಅಂದ್ಕೊಂಡಿದ್ರು, ಸ್ವಾಮಿ ಹಂಗೆ ಹೇಳಿದ್ರು, ಅವ್ರು ಸ್ವಾಮೀಜಿ ಹಂಗೆ ಹೇಳಿ ಅದಕ್ಕೆ ಆನ್ಸರ್ ಸಹ ಕೊಟ್ಟರು.
ಹಾಂ ಹಾಂ. ಹ್ಞೂ ಹ್ಞೂ
ಅದು ನಿಜನೂ ಆಗಿದೆ. ಸೊ ಸ್ವಾಮೀಜಿನೂ ನಂಬೋದು, ದೇವಸ್ಥಾನನೂ ಆರಾಮಾಗಿ ನಂಬೋದು. ಮತ್ತು ಇಲ್ಲಿ ಕೊಡೋ ಊಟನೂ ಸಹ ಅಷ್ಟೇ ಚೆನ್ನಾಗೂ ಇದೆ.
ಹ್ಞೂ ಹ್ಞೂ.
ಬಂದವ್ರಿಗೆ ಯಾರಿಗೂ ಇಲ್ಲ ಅಂತ ಹೇಳಲ್ಲ ಈ ದೇವಸ್ಥಾನ.
ಭಕ್ತಾದಿಗಳಿಗೆ ಏನು ಹೇಳ್ತೀರಾ ಬರೋರಿಗೆ?
ಬರೋರ್ಗೆ ನೀವೇನೇ ಕಷ್ಟ ಅಥವಾ ಏನೇ ನೀವು ಇದನ್ನ ಇಟ್ಕೊಂಬಂದ್ರು ಆ ತಾಯಿ ಒಂದು ಆನ್ಸರ್ ಮಾಡೇ ಮಾಡ್ತಾರೆ. ಅದ್ರ ಪ್ರಕಾರ ನೀವು ನಡ್ಕೊಂಡು ಹೋದ್ರೆ ನೀವು ಅನ್ಕೊಂಡಿರೋ ಗೋಲ್ನ ನೀವು ಪಕ್ಕ ಸಾಧಿಸ್ತೀರಾ ಅಂತ ಹೇಳಿ.
ಹೌದಾ? ಧನ್ಯವಾದಗಳು ನಿಮಗೆ. ದೇವ್ರು ಒಳ್ಳೇದು ಮಾಡಲಿ.
Thank you.
ಭಾವ ಸಂಬಂಧ ಇರೋ ಕ್ಷೇತ್ರ. ಹಿಂದೆ ರಾಜ ಮಹಾರಾಜರು ನಡ್ಕೊಂಡಿರುವಂಥ ಬಹಳ ವೈಶಿಷ್ಟ್ಯವಾಗಿರುವಂಥ ಕ್ಷೇತ್ರದಲ್ಲಿ ಈ ಒಂದು ಪಕ್ಷಿಯ ಚೈತನ್ಯ ಹಂಸಕ್ಷೀರ ನ್ಯಾಯದಂತೆ ಆ ಕ್ಷೇತ್ರವನ್ನು ಮೇಲೆತ್ತುವಂಥ ಕೆಲಸವನ್ನ ಈ ಪಕ್ಷಿ ಮಾಡುತ್ತೆ. ಹಂಗಾಗಿ ಕರ್ನಾಟಕ ರಾಜ್ಯದ ಚಿಹ್ನೆನೂ ಸುಧಾ ಇದೇ ಆಗುತ್ತೆ. ಹಂಗಾಗಿ ಈ ಪಕ್ಷಿಗೂ ಸುಧಾ ನೀವು ನೋಡಿರ್ಬೋದು, ಪಚ್ಚೆ ಮತ್ತೆ ಇದು ನಾವು ನೋಡ್ಬೇಕಾದ್ರೆ ನಿಮ್ಗೆ ಅರ್ಥ ಆಗುತ್ತೆ, ಕೇಸರಿ, ಬಿಳಿ, ಹಸಿರು ಮೂರು ಇಲ್ಲಿರುತ್ತೆ. ನಾವು ಎಲ್ಲಾದರೂ ಸುಧಾ ನಮ್ಮ ರಾಷ್ಟ್ರ ಚಿಹ್ನೆಯನ್ನು ಅಳವಡಿಸ್ತೀವಿ ಎಲ್ಲ ಕಡೆ ಹರಳಲ್ಲಿ. ಯಾಕೆಂದ್ರೆ ರಾಷ್ಟ್ರ ತಾಯಿ ಭಾರತಿ, ತಾಯಿ ಭಾರತಿ ವಿದ್ಯಾಚೌಡೇಶ್ವರಿ, ಚಾಮುಂಡೇಶ್ವರಿ, ಭುವನೇಶ್ವರಿ, ಕೊಲ್ಲೂರು ಮೂಕಾಂಬಿಕೆ, ಕಂಚಿ ಕಾಮಾಕ್ಷಿ, ಮದುರೆ ಮೀನಾ ಅಂದ್ರೆ ಮಧುರೆ ಮೀನಾಕ್ಷಿ, ಕಾಶಿ ವಿಶಾಲಾಕ್ಷಿ, ಎಲ್ಲರೂ ಒಂದೇ ತಾಯಿ ಭಾರತಿ. ಹಂಗಾಗಿರೋದ್ರಿಂದ ಇಂಥ ಒಂದು ಎಲ್ಲ ಶಾಸ್ತ್ರೋಪ್ರಕಾರವಾಗಿರುವಂಥ ಇದರಲ್ಲಿ ಅಮ್ಮನವರಿಗೆ ಈ ಥರ ಕಾಸಿನ ಸರದಲ್ಲಿ ಸಹಸ್ರ ಲಲಿತ ಸಹಸ್ರ ನಾಮ ಇರುತ್ತೆ. ಇಂಥ ಕಾಸಿನ ಸರಗಳು ತುಂಬ ಅಮ್ಮನವರಲ್ಲಿ ಇರುತ್ತೆ. ಅದನ್ನು ನಾವು ಒಂದು ತೋರಿಸ್ತಾ ಇದ್ದೀವಿ. ಇದರಲ್ಲಿ ಲಲಿತ ಸಹಸ್ರನಾಮ, ವಿಷ್ಣು ಸಹಸ್ರನಾಮವನ್ನು ಕೆತ್ತನೆ ಮಾಡಲಾಗಿದೆ. ಈ ಒಂದು ಯಂತ್ರ ಇರ್ತದೆ ಇದರಲ್ಲೆಲ್ಲ. ಈ ಕ್ಷೇತ್ರದಲ್ಲಿ ಯಾವುದೇ ಒಂದು ಒಡವೆ ಹಾಕ್ಬೇಕಾದ್ರೆ ಆ ಒಡವೆಗೆ ವೈಶಿಷ್ಟ್ಯತೆ ಇದೆ. ಹಂಗಾಗಿರೋದ್ರಿಂದ ಈ ಥರ ಎಲ್ಲ ಆಭರಣಗಳು ಯಂತ್ರದಲ್ಲಿ ಕೂಡಿರುವಂಥ ಒಂದು ಯಂತ್ರ ಸ್ಥಾಪನೆ ಮಾಡಿರುವಂಥ ಚೈತನ್ಯ ಕ್ಷೇತ್ರ ವಿದ್ಯಾಚೌಡೇಶ್ವರಿ ಮಹಾಸಂಸ್ಥಾನ ಮಠ. ಈ ಮಠದಲ್ಲಿ ತಡೆ ಹೊಡೆಯುವಂಥದ್ದು, ಇದಕ್ಕೆ ವಾಮಾಚಾರ ಮಾಡುವಂಥದ್ದು, ಧರ್ಮಕ್ಕೆ ಧಕ್ಕೆ ತರುವಂಥದ್ದು, ದೇಶದ್ರೋಹಗಳು ಮಾಡುವಂಥದ್ದು ಆಗ್ಬೇಡ್ದು. ಅದು ಆದರೆ ನಾವು ಭಸ್ಮ ಆಗ್ಬಿಡ್ತೀವಿ. ಹಂಗಾಗಿರೋದ್ರಿಂದ ಈ ಕ್ಷೇತ್ರದಲ್ಲಿ ಬಂದು ಆರಾಧನೆ ಮಾಡೋರು ಹೆಂಗೆ ಅಂದರೆ, ನಿಂಬೆಹಣ್ಣು ದೀಪ ಹಚ್ಚುವಂಥದ್ದು ಅಮ್ಮನವರಿಗೆ ಅಮಾವಾಸ್ಯೆ ಮತ್ತು ಪೌರ್ಣಮಿ ರಾಹುಕಾಲದಲ್ಲಿ, ಶುಕ್ರವಾರ ಮಂಗಳವಾರದಲ್ಲಿ ಹೆಜ್ಜೆ ನಮಸ್ಕಾರ ಮಾಡುವಂಥದ್ದು, ಉರುಳು ಸೇವೆ ಮಾಡುವಂಥದ್ದು, ಅಮ್ಮನವರಿಗೆ ಸಾಷ್ಟ ದೀರ್ಘ ದಂಡ ನಮಸ್ಕಾರ ಮಾಡುವಂಥದ್ದು, ಮತ್ತು ಫಲಪುಷ್ಪಗಳನ್ನು ಸಮರ್ಪಣೆ ಮಾಡುವಂಥದ್ದು, ಇದು ಈ ಕ್ಷೇತ್ರದ ವಾಡಿಕೆ ಪದ್ಧತಿ. ಇದರಲ್ಲಿ ಇನ್ನೊಂದು ಬಹಳ ವೈಶಿಷ್ಟ್ಯತೆಯಾಗಿರೋದು ಭಿಕ್ಷಾ ಕಾಣಿಕೆ ಅಂತ. ಭಕ್ತರು ದೇವರಿಗೆ ಭಿಕ್ಷಾ ಕಾಣಿಕೆ ಅಂತ ಬಹಳ ಸೇವೆ ಇದೆ ಇದು. ಆ ಸೇವೆಯನ್ನು ನೀವು ಇಲ್ಲೇ ಬಂದು ವಿಚಾರ ಮಾಡಬೇಕು. ಯಾಕೆ ಹೇಳ್ತೀನಿ ನಾನು ಅಂದರೆ, ನಾವೇನಾದರೂ ಒಂದು ವಿಚಾರಗಳನ್ನ ತಿಳಿಸಿದ್ರೆ, ನಾನು ಹೇಳ್ತಾ ಇರ್ತೀನಿ ಅವಾಗವಾಗ, ಯಾರಾದರೂ ಕದಿಯೋದಿದ್ರೆ ನಮ್ಮ ದೇಶದ ಸಂಸ್ಕೃತಿಯನ್ನು ಕದಿಬೇಕು, ನಮ್ಮ ಆಚಾರ ವಿಚಾರಗಳನ್ನ ಕದಿಬೇಕು, ನಮ್ಮಲ್ಲಿರುವಂಥ ಇನ್ನೊಬ್ಬರಲ್ಲಿ ಸಾತ್ವಿಕ ಗುಣ, ಸೌಮ್ಯತೆ, ತಾಳ್ಮೆ, ಸಹನೆ, ಸಹಾನುಭೂತಿಗಳನ್ನ ನಾವೆಲ್ಲ ಕದಿಬೇಕಂದ್ರೆ ಅಳವಡಿಸ್ಕೋಬೇಕು. ಒಂದು ಕ್ಷೇತ್ರ ಈಗ ನಡ್ಕೊ ಬಂದಿದೆ, ಆ ಕ್ಷೇತ್ರ ನೋಡಿ ಇನ್ನೊಂದು ಕ್ಷೇತ್ರ ಹೊಸದಾಗಿ ಸೃಷ್ಟಿ ಮಾಡಿ ಅದನ್ನು ಮಾಡುವಂಥದ್ದಲ್ಲ. ಹಂಗಾಗಿ ಭಿಕ್ಷಾ ಕಾಣಿಕೆ ವಿಚಾರವನ್ನು ನಾವೆಲ್ಲೂ ಗೌಪ್ಯವಾಗಿ ರಹಸ್ಯವಾಗಿಟ್ಟಿದ್ದೀವಿ. ಅದು ರಹಸ್ಯವೂ ಹೌದು. ಅದು ಮಹಾ ವಿದ್ಯಾಚೌಡೇಶ್ವರಿ ಸಂಸ್ಥಾನದಲ್ಲಿ ಅದಕ್ಕೆ ಬಹಳ ವೈಶಿಷ್ಟ್ಯತೆ ಇದೆ, ಅದು ಬಹಳ ಸೇವೆ ಇದೆ. ಅದನ್ನು ಮಾಡಲಿಕ್ಕೆ ಇಲ್ಲಿ ಅವಶ್ಯಕತೆ ಇರೋದ್ರಿಂದ ಕೊಟ್ಟಿದ್ದೀವಿ. ಹಂಗಾಗಿರೋದ್ರಿಂದ ತಾವೆಲ್ಲ ನೋಡಿದ್ರಿ, ಗಂಡು ಭೈರುಂಡ, ಶ್ರೀಯಂತ್ರ, ನಾಗ, ನವರತ್ನ ಅಂದರೆ ಸಹಸ್ರನಾಮವನ್ನು ಹೊಂದಿರುವ ಕಾಸಿನ ಮಾಲೆ. ಇದನ್ನು ದೇವಿಗೆ ನಿತ್ಯ ಧರಿಸ್ತೀವಿ. ಆ ದರ್ಶನ ಭಾಗ್ಯದಿಂದಲೇ ತಮ್ಮೆಲ್ಲರ ಕಷ್ಟ ಕಾರ್ಪಣ್ಯ ದೂರ ಆಗ್ತದೆ. ಮತ್ತೆ ನೋಡಿ, ನಾನು ಹೇಳಿದ್ದೀವಿ, ಈ ನಮ್ಮಲ್ಲಿ ಶಂಕರ ಭಗವತ್ಪಾದರು ಶ್ರೀಚಕ್ರಗಳನ್ನು ಎಲ್ಲ ಕಡೆ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದು ನಮ್ಮ ಪವಿತ್ರ ಭಾರತ ದೇಶದಲ್ಲಿ ವಿಶ್ವದಲ್ಲಿ ಅತಿ ಉನ್ನತ ಸಾನ್ನಿಧ್ಯವನ್ನು ಪಡೆದಿರುವಂಥ ಶೃಂಗೇರಿ ಕ್ಷೇತ್ರದಲ್ಲೂ ಮಹಾಸನ್ನಿಧಾನದ ಅನುಗ್ರಹದಲ್ಲಿ ಒಂದು ಶ್ರೀಯಂತ್ರವನ್ನು ಪ್ರತಿಷ್ಠೆ ಮಾಡಿ ಶಾರದಾ ಅಮ್ಮನವರನ್ನು ಪ್ರತಿಷ್ಠೆ ಮಾಡಲಾಗಿದೆ. ಆ ರೀತಿ ಈ ಕ್ಷೇತ್ರದಲ್ಲೂ ಸುಧಾ ಶ್ರೀಯಂತ್ರ ಬಹಳ ವಿಶೇಷವಾಗಿರುವಂಥದ್ದು ಪ್ರತಿಷ್ಠೆ ಆಗಿದೆ. ಅಂತ ಕಡೆ ಬಂದರೆ ವಿದ್ಯೆ ಸಂಪನ್ನೆ ಶಾರದಾ, ಅದೇ ವಿದ್ಯಾ ಸಂಪನ್ನೆ ವಿದ್ಯಾಚೌಡೇಶ್ವರಿ. ಈ ಕಡೆ ಸರಸ್ವತಿ ಸ್ವರೂಪಿಣಿ ಶ್ರೀ ವಿದ್ಯಾ ಚೌಡೇಶ್ವರಿ ಆಗಿದ್ದಾಳೆ. ಹಂಗಾಗಿರೋದ್ರಿಂದ ಈ ಶ್ರೀಯಂತ್ರ ವಜ್ರಖಚಿತವಾಗಿ ರತ್ನಖಚಿತವಾಗಿರುವಂಥದ್ದು ಬಹಳ ವೈಶಿಷ್ಟ್ಯತೆ ವಿಶೇಷವಾಗಿದೆ. ತಾವೆಲ್ಲ ನೋಡ್ಬೋದು, ಬಹಳ ವಿಶೇಷವಾಗಿರುವಂಥದ್ದು ಇದು. ಇಂಥ ಸನ್ನಿಧಾನಕ್ಕೆ ನೀವು ಭೇಟಿ ಕೊಟ್ಟರೆ ಮಕ್ಕಳ ಆಯುಸ್ಸು, ಆರೋಗ್ಯ, ಧನ, ಕನಕ, ಆಭರಣಗಳು ನಿಮ್ಮ ಮನೆಗೆ ನಿಮಗೆ ಗೊತ್ತಿಲ್ಲದಲೇ ಲಭಿಸ್ತವೆ, ಬರ್ತವೆ.
ಅದು ಅನುಗ್ರಹನೂ ಆಗುತ್ತೆ. ಎಲ್ಲ ಹೆಚ್ಚಿನ ರೀತಿಯಲ್ಲಿ ವಿದ್ಯೆ ಮಕ್ಕಳಿಗೆ ಪ್ರಧಾನವಾಗಿ ಸಿಗುತ್ತೆ ವಿದ್ಯಾಚೌಡೇಶ್ವರಿ ದರ್ಶನವನ್ನು ಮಾಡಿದವರಿಗೆ. ಹಂಗಾಗಿರೋದ್ರಿಂದ ವಿದ್ಯೆ ಇಲ್ಲದಲೇ ಇರುವಂಥ ಮಕ್ಕಳನ್ನು ಶ್ರೀ ಕ್ಷೇತ್ರಕ್ಕೆ ಕರೆದುಕೊಂಡು ಬಂದು ಅಮ್ಮನವರ ದರ್ಶನ ಮಾಡಿ 5 ರೂಪಾಯಿ 9 ರೂಪಾಯಿ ಕಾಣಿಕೆಯನ್ನು ಕಟ್ಟಿ ದೇವರ ಸನ್ನಿಧಿಯಲ್ಲಿ ಸಮರ್ಪಣೆ ಮಾಡೋದ್ರಿಂದ ನಮಗಿರೋ ದುರಿತ ದೋಷಗಳು ಶಮನ ಆಗ್ತದೆ, ಕಷ್ಟ ಕಾರ್ಪಣ್ಯಗಳು ದೂರ ಆಗ್ತದೆ. ವಿದ್ಯೆಗಳು ಪ್ರಧಾನವಾಗಿ ಅಧಿಪತಿ ಸರಸ್ವತಿ ನಮಸ್ತುಭ್ಯಂ. ನೋಡಿ ಎಷ್ಟು ಬಹಳ ಸುಂದರವಾಗಿ ಮಂತ್ರಗಳಿದೆ. ಈ ಮಂತ್ರೋಪಚಾರವನ್ನು ಮಾಡ್ತೀವಿ ನಾವು ಬಂದಾಗ ಮಕ್ಕಳಿಗೆ. ಅಕ್ಷರಾಭ್ಯಾಸವೂ ಶ್ರೀಮಠದಲ್ಲಿ ನಡೀತಾ ಇದೆ. ಅಂತ ಪವಿತ್ರವಾದಂಥ ಕ್ಷೇತ್ರ ಭಾರತ ದೇಶದಲ್ಲಿ ಇದು ವಿದ್ಯಾಚೌಡೇಶ್ವರಿ ಮಹಾಸಂಸ್ಥಾನ ಸನ್ನಿಧಾನ. ಈ ಸನ್ನಿಧಾನದ ವೈಶಿಷ್ಟ್ಯತೆಯನ್ನು ನಾವು ವಿಶೇಷವಾಗಿ ತಿಳಿಸಿದ್ದೀವಿ. ನಿಮಗೆಲ್ಲ ಅಮ್ಮನವರು ವಿಶೇಷವಾದಂಥ ಅನುಗ್ರಹವನ್ನು ಮಾಡಲಿ, ಉತ್ತರೋತ್ತರ ಫಲಗಳನ್ನು ಕೊಡಲಿ ಅಂತ ನಾವು ಪ್ರಾರ್ಥನೆ ಮಾಡಿ, ಭಾರತ ದೇಶ ವಿಶ್ವಗುರುವಾಗಲಿ, ನಾವೆಲ್ಲ ಭಾರತ ಮಾತೆಯ 7 ಜನ್ಮ ಏನಾದರೂ ನಮ್ಮಲ್ಲಿ ಇದ್ದರೆ ಅದು ನನ್ನ ತಾಯಿ ಭಾರತಿಯಲ್ಲಿ ನಾವು ಜನನವನ್ನು ತಾಳಿ ಈ ಕರ್ಮಭೂಮಿಯ ಋಣವನ್ನು ಸಣ್ಣ ಸಣ್ಣದಾಗಿ ತೀರಿಸಿ ನಾವು ಮುಂದಿನ ಒಂದು ವಿಜಯ ಜೀವನವನ್ನು ಮಾಡೋಣ, ಅದನ್ನೆಲ್ಲ ಸಾರ್ಥಕತೆಗೊಳಿಸ್ಕೊಳ್ಳೋಣ ಅಂತ ಹೇಳಿ ನಾವು ಭಗವತಿ ಪಾದಾರವಿಂದಕ್ಕೆ ಎಲ್ಲ ಮಾತುಗಳನ್ನು ಸಮರ್ಪಣೆ ಮಾಡ್ತೇವೆ. ಜಯ ಜಯ ನಮ ಪಾರ್ವತಿ ಪದೇ, ಹರ ಹರ ಮಹಾದೇವ್.
ನಮಸ್ಕಾರ ಮಾಡಿದ್ದಕ್ಕೆ ಇಷ್ಟೊಂದು ಲಾಭ ಆಗಿದೆ ನಿಮಗೆ.
ಹರಕೆಗಳನ್ನ ತೀರಿಸೋದು ಹೇಗೆ ಅನ್ನೋದು ಮರೆತಿದ್ದಾರೆ.
ನಮಸ್ಕಾರ ಮಾಡಿದ್ದೆ, ಹರಕೆ ಕಟ್ಕೊಂಡಿದ್ದೀನಿ, ಕಾಯಿಲೆ ವಾಸಿ ಆಗಲಿ ಅಂತ.
ಹಾಂ ಹಾಂ
ಮೊದಲಿಗೆ 5 ರೂಪಾಯಿ ಮತ್ತು
ಹಾಂ,
ಸ್ವಲ್ಪ ಪರವಾಗಿಲ್ಲ,
9 ರೂಪಾಯಿನ
ಪರವಾಗಿಲ್ವಾ?
ಪರವಾಗಿಲ್ಲ.
ತಂದಿರ್ತೀರಿ, ಕಾಣಿಕೆ ತಂದಿರ್ತೀರಿ.
ಆದರೆ ಯಾವುದೇ ಕೆಲಸ ಕಾರ್ಯ ಇದ್ದರೂ ಅದನ್ನೆಲ್ಲ ಡ್ರಾಪ್ ಮಾಡಿ
5
ಹಾಂ ಹಾಂ
ಒಂದನೇ ದಿವಸ ನಾನು ಬಂದೇ ಬರ್ತೀನಿ.
ರೂಪಾಯಿ 9 ರೂಪಾಯಿ ಕಾಣಿಕೆನ
ಹಾಂ ಹಾಂ,
ಬಂದು ಇಲ್ಲಿ ನಾನು
ಉತ್ಸವ ಆದ ನಂತರ ಪೂಜೆ ಆಗುತ್ತೆ, ಉತ್ಸವದ
ಓಕೆ.
ಟೈಮ್ ಸ್ಪೆಂಡ್ ಮಾಡಿ ತಾಯಿ ದರ್ಶನ ಮಾಡ್ಕೊಂಡು, ತಾಯಿ ಧ್ಯಾನ ಮಾಡಿಕೊಂಡು
ಪೂಜೆ ಆಗುತ್ತೆ, ಮತ್ತೆ ಪ್ರಾಕಾರೋತ್ಸವ ಆಗುತ್ತೆ.
ಹಾಂ ಹಾಂ,
ಎಲ್ಲೇ ಶಕ್ತಿಯಿಂದ
ಪ್ರಾಕಾರೋತ್ಸವದಲ್ಲಿ ಭಾಗವಹಿಸಿ ನೀವೇನು ಅರಿಶಿನದ ಬಟ್ಟೆನಲ್ಲಿ ತಂದಿರ್ತೀರಿ
ಅಂದರೆ ನೀವು ಅಮ್ಮನವ್ರು ನಂಬ್ತಾ ಇದ್ರೆ ಒಳ್ಳೇದಾಗಿದೆ ಅಂತ.
ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ, ಖಂಡಿತವಾಗ್ಲೂ
ಒಳ್ಳೇದಾಗಿದೆ.
5 ರೂಪಾಯಿ
ಒಳ್ಳೆಯದಾಗುತ್ತೆ.
Thank you.
ಮತ್ತು 9.